ಮತ್ತೇನ ಜಗಳ ಮಾಡ್ತೆ ಅಂತ ಜಗಳ ಮಾಡ್ಕೊಂಡು ಹಂಗೆ ಮಾಡಿರ್ತಿ.
ಆಗೋದಿಲ್ಲ. ಈಗಲ್ಲ ಇದು ಜಗಳ ಅಲ್ಲನ, ಇದೇನು ಮುದ್ದು ಮಾಡಿ ಹೇಳ್ದಂಗೆ ಆತನು.
ಹ್ಞೂ
ಮತ್ತೆ ರೆಸ್ಟೋರೆಂಟ್ ಕಣ ಆತೈತಿ.
ಹೌದಾ?
ಎಗ್ ಫ್ರೈಡ್ ರೈಸ್ ನೋಡ್ರಿ ಏನು ಮಸ್ತ್ ಆಗೈತಿ.
ಯಪ್ಪ, ನನ್ನ ಹೆಂಡತಿ ನನ್ನ ಹೊಗಳಾಕತ್ತ.
ಹಾಂ ಹೌದು,
ಅದ್ರಾಗ ಹಾಕಿ ಬಿಡ್ತಾನ.
ಏಲಕ್ಕಿ ಶುಂಠಿ
ಹಾಂ ಶುಂಠಿ ಹಾಕ್ತಾರನ್ನ, ಏಲಕ್ಕಿ, ನಿಂಬೆಹಣ್ಣು, ಸೋಡಾ ಪುಡಿ.
ಸರಿ ತೋರ್ಸು ಏಲಕ್ಕಿ ಐತಿ.
ಹಾಂ ಹಾಂ
ತೆಗಿನ ತೆಗಿ ಅದನ್ನ.
ಏ ಕುಡ್ರಿ, ಚಾ ಕುಡಿದ್ರೆ.
ಏ ಭಾಳ ತೆಗಿಯ.
ಲಗಿನು ಬ್ಲ್ಯಾಕು ವೈಟ್ ಬೇಕಾಗಿತ್ತು ರೀ. ಇಲ್ಲಿ ಆಗಿರೋ ವಿಷಯ ಎಲ್ಲ ಹೇಳಾಗತ್ತೆ.
ನೀನು ಅಂಗಡ್ಯಾಗಿದ್ಯಲ್ಲ, ಅವಾಗ ಇಲ್ಲಿ ಪೊಲೀಸ್.
ಹಾಂ.
ಹಾಯ್ ಸ್ನೇಹಿತರೆ, welcome back to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ, ಮಸ್ತ್ ಅದೀವಿ. ಬರೀ ಇವತ್ತಿನ ಲಾಗ್ ಈಗ ಚಲೋ ಮಾಡಾಕತ್ತೀನಿ. ಇವತ್ತಿನ ಲಾಗಲ್ಲಿ ಏನೆಲ್ಲ ಇರುತ್ತೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಏನಪ್ಪ ಅಂದರೆ ಇವತ್ತು ಈಗ ಜಸ್ಟ್ ಯಜಮಾನ್ರು ಬಂದ್ರಿ ಅಂಗಡಿಯಿಂದ. ಫಿಲ್ಟರ್ ನೀರು ಖಾಲಿ ಇತ್ತು, ಹಂಗೆ ನೀರು ತರಕ್ಕೆ ಹೋದರು. ತರೋ ಮುನ್ನೂ ನಾನು ಹೋಗ್ತೀನಿ ಅಂತಂದರು, ಅದಕ್ಕೆ ಅವರು ಹೊಂಟಾರ. ಇವತ್ತು ಹಾಲಿಡೇ ಇರೋದ್ರಿಂದ ಮನ್ವಿತಿಗೆ ಏನದು ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಶುಭಾಶಯಗಳು ಎಲ್ರಿಗೂ. ಹಾಗಾಗಿ ಮನ್ವಿತ ಸ್ಕೂಲ್ ಹಳ್ಳಿ ಹಾಲಿಡೇ ಅಲ್ರಿ. ಇವತ್ತು ಇಬ್ಬರದು ಜಗಳ ಜಗಳ ಜಗಳ, ಬೆಳಗ್ಗಿಂದ ಬರೀ ಜಗಳ ಬಿಡಿಸೋದಾಗೈತಿ. ಕೆಲಸ ಸ್ವಲ್ಪ ಇವತ್ತು ಇಬ್ಬರೇ ಮನೆಯಾಗಿದ್ದಾಗ ನಂಗೆ ಸ್ವಲ್ಪ ಕೆಲಸ ಲೇಟ್ ಲೇಟ್ ಆಗ್ತಾವೆ ನನಗೆ. ಯಾಕಂತ ಗೊತ್ತೈತಿ ನಿಮ್ಗೆ ಆಲ್ರೆಡಿ. ಸಿಕ್ಕಾಪಟ್ಟೆ ಜಗಳ ಮಾಡ್ತಾರೆ. ಅದು ನಾನು ನೋಡಿರೋ ಪ್ರಕಾರ ಹೆಣ್ಣು ಮಕ್ಳು ಇರ್ತಾವಲ್ಲ ಮನ್ಯಾಗ, ಹೆಣ್ಮಕ್ಳು ಇದ್ದ ಮನ್ಯಾಗ ಗದ್ದ ಕಡಿಮೆ ರೀ, ಜಗಳ ಕಡಿಮೆ ಅವರು. ಹೆಣ್ಮಕ್ಳು ಹೆಣ್ಮಕ್ಳು ಆಟ ಆಡುವಾಗ ಅಂದ್ರೆ ಮಕ್ಕಳು ಹೆಣ್ಣು ಹುಡುಗಿಯರು ಜಗಳ ಆಡೋದು ಕಡಿಮೆ. ಹಂಗೆ ಮತ್ತು ಆಡಿದ್ರು ಸತಿಗೆ ನಾವು ಏನಾದರೂ ದೊಡ್ಡವ್ರು ಸ್ವಲ್ಪ ಬೈದ್ರೆ ಜಬರ್ಸಿದ್ರೆ ಹೆದರ್ತಾರೆ. ಆದ್ರೆ ಗಂಡು ಹುಡ್ಗ್ರು ಹಂಗಲ್ರಿ, ಒಟ್ಟು ಹೆದರೋದಿಲ್ಲ ಇವು, ಯಾರಿಗೆ ಹೆದರೋದಿಲ್ಲ, ಜಗ್ಗು ಜಗಳ ಆಡ್ತಾವೆ. ನಂದು ಇದು ನಂದು ಅನುಭವದ ಮಾತು, ಮತ್ತು ಎಲ್ರಿಗೆಲ್ಲ ನಾನು ನೋಡೋ ಪ್ರಕಾರ ನನ್ಗೆ ಹಿಂಗೆ ಅನ್ಸೈತಿ. ಹೆಣ್ಣುಡ್ರು ಸ್ವಲ್ಪ ಅಷ್ಟು ಜಗಳ ಆಡೋದು ಕಡಿಮೆ. ಏನು ಅನ್ಸುತ್ತೆ ನಿಮ್ಗೆ ಕಮೆಂಟ್ ಮಾಡಿರಿ. ಗಂಡು ಹುಡ್ಗ್ರು ಭಾಳ ಓಡಾಡ್ತಾರೆ, ಹಾಗೆ ಜಗಳ ಜಾಸ್ತಿ ಮಾಡ್ತಾರೆ. ತಂದೆ ತಾಯಿ ಕಿರಿಕಿರಿ ಕೊಡೋದು ಗಂಡು ಹುಡ್ಗ್ರು ಜಾಸ್ತಿ ಸಣ್ಣರಿದ್ದಾಗ. ಹಾಗಾಗಿ ಇವ್ರಿಬ್ರದ್ದು ನೋಡೋಕ್ಕೂ ಅಲ್ಲೇ ನಾನು ಆಪರ ಜಗಳ ಮಾಡಾಕತ್ತಿದ್ರು. ಹಾಗಾಗಿ ಕಿರಿಕಿರಿ ಬೆಳಗಿಂದ ನನ್ನ ಮನೆಗೆ ಅದಾರ, ಕಿರಿಕಿರಿ ಜಾಸ್ತಿ ಐತಿ, ಕರ್ಕೊಂಡು ಹೋಗ್ಬಿಡ್ರಿ ಅಂತಂದೆ. ಹಾಗಾಗಿ ಹೋಗ್ಯಾರ ಈಗ. ಆಮೇಲೆ ಫ್ಲ್ಯಾಗ್ ಬೇಕಂತ ಅಳಾಕತ್ತಿದ್ರು, ಫ್ಲ್ಯಾಗು ಕೊಡ್ಸ್ಕೊಂಬಂದ್ರೆ ಆಯ್ತು ಅಂತೇಳಿ, ನೀರು ತೊಗೊಂಬಂದ್ರೆ ಆಯ್ತು ಅಂತೇಳಿ ಹೋಗ್ಯಾರ. ಬರೀ ನಾ ಈಗ ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ. ಈಗ ಅಡುಗೆ ಮಾಡ್ಬೇಕ್ರಿ. ಹ್ಞೂ ಈಗ ಎರಡು ಪಾರ್ಸೆಲ್ ಬಂದಿದ್ದು ರೀ. ಲೆಗಿನ್ಸ್ ಇರಲಿಲ್ಲ ನಂಗೆ, ಲೆಗಿನ್ಸ್ ತೊಗೊ ಲೆಗಿನ್ಸ್ ತೊಗೊಂಡಿನಿ. ಈಗ ತೋರಿಸ್ತೀನಿ ನಿಮ್ಗೆ ಹೆಂಗದ ಅಂತೇಳಿ. ಈಗ ನೆಕ್ಸ್ಟ್ ತೋರಿಸ್ತೀನಿ. ಈಗ ಮೊದ್ಲು ಅಡುಗೆ ಮಾಡೋಣ ಬರ್ರಿ. ಇವತ್ತು ಅಡುಗೆ ಏನು ಮಾಡಾಕತ್ತೀನಿ ಗೊತ್ತಾ ರೀ ನಾನು? ಹ್ಞೂ ಇದು ರೀ ಸೋಯಾ ಚಂಕ್ಸ್ ಪಲಾವ್ ಮಾಡಾಕತ್ತೀನಿ. ಇದನ್ನು ನೋಡ್ರಿ, ನೆನೆಸಿಟ್ಟೀನಿ, ಬಿಸಿನೀರು ಹಾಕಿಟ್ಟಿದ್ದೆ ಆಗಲೇ. ಒಟ್ಟು ಮಾಡಿಲ್ಲ ಪಲಾವ್ ಮಾತ್ರ ಇದನ್ನು. ಇನ್ನೂ ಇಂಥದ್ದು ಏನಾದರೂ ಈ ಥರ ಗ್ರೇವಿ ಮಾಡೀನಿ ಒಂದು ಸರಿ. ಪಲಾವ್ ಚಲೋ ಆಗುತ್ತಂತೆ ನೋಡಿ ಕೇಳೀನಿ ರೀ. ಹಾಗಾಗಿ ಭಾಳ ಚಲೋ ಅಲ್ರಿ, ಪ್ರೋಟೀನ್ ಹೆವಿ ಪ್ರೋಟೀನ್ ಇರುತ್ತೆ ಇದ್ರೊಳಗೆ ಅಂಥೇಳಿ ತರಿಸಿದ್ನಲ್ಲ ನಿನ್ನೆ. ಮಾಡೋಣ ಬಿಟ್ರೆ ಹಂಗೆ ಇಟ್ಟು ಹಿಂದಕ್ಕೆ ಇಟ್ಬಿಡ್ತೀನಿ ನಾನು, ಮಾಡೋದೇ ಇಲ್ಲ ಬೇಗ ಅಂತೇಳಿ. ಇವತ್ತು ಮಾಡಿಬಿಡೋಣ ಅಂತ ಅನ್ನಿಸ್ತು.
ತಾಳಿ ಎಲ್ಲರೂ ಹೊರಗೆ ಹಾಕೋಬೇಡ್ರಿ ಅಂತೀರಿ, ನನಗೆ ಅದು ಅಭ್ಯಾಸ ಆಗ್ಬಿಟ್ಟೈತೆ ಯಾವಾಗಲೂ ಹೊರಗೆ ಹಾಕ್ಕೊಂಡು ಹಾಕ್ಕೊಂಡು. ಆಮೇಲೆ ಹಳ್ಳಿ ಕಡೆ ಎಲ್ಲೇ ನೋಡ್ರಿ ನೀವು, ತೊಂಬತ್ತು ಪರ್ಸೆಂಟ್ ಹೆಣ್ಮಕ್ಳು ತಾಳಿ ಹೊರಗೆ ಇರ್ತೈತೆ ರೀ. ಒಳಗಿದ್ರೆ ಇನ್ನೂ ಬೈತಾರೆ, ತಾಳಿ ಹೊರಗೆ ಹಾಕೋ ಅಂತಾರೆ. ನನ್ಗೆ ಅದ ರೂಢಿ, ಹಾಗಾಗಿ ತಾಳಿ ಯಾವಾಗಲೂ ಹೊರಗೆ ಇರ್ತದೆ ನಂದು. ಈಗ ಆದ್ರೆ ಆದಷ್ಟು ನೀವು ಹೇಳಕತ್ತಿಂದ ಚೇಂಜ್ ಮಾಡ್ಕೊಳತ್ತೀನಿ, ನೆನಪು ಪಟ್ಟನ ಒಳಗೆ ಹಾಕಿರ್ತೀನಿ. ಅದು ರೂಢಿ ರೀ ಒಂದೊಂದು ಕಡೆ ಒಂದೊಂದು ಜನರ ನಂಬಿಕೆ. ನಮ್ಮ ಕಡೆ ಎಲ್ಲ ಬೈತಾರೆ ಒಳಗೆ ಹಾಕೋದು, ತಾಳಿ ಹೊರಗೆ ಹಾಕೋ ಅದನ್ನ ಅಂತೇಳಿ ಅಂತಿರ್ತಾರೆ. ನೋಡಿ ಸೋಯಾ ಚಂಕ್ಸ್ ಎಲ್ಲ ಪೂರ್ತಿ ನೀರೆಲ್ಲ ಹಿಂಡಿ ತೆಗೆದಿಟ್ಟೀನಿ. ಈ ತರಕಾರಿ ಹೆಚ್ಕೊತೀನಿ.
ಕುಟ್ಟಿ ಎಲ್ಲೈತಿ, ಅದ್ರಾಗ ಹಾಕಿ ಬಿಡ್ತಾನ.
ಏಲಕ್ಕಿ ಶುಂಠಿ
ಹಾಂ, ಶುಂಠಿ ಹಾಕ್ತಾರಲ್ಲ, ಏಲಕ್ಕಿ, ನಿಂಬೆಹಣ್ಣು,
ಸರಿ ಶುಂಠಿ
ನಾನು ಮಾತಾಡ್ತೀನಿ.
ಸೋಡಾ ಪುಡಿ. ಹಾಂ ಹಾಂ
ತರ್ತದೆ ಏಲಕ್ಕಿ ಐತಿ.
ಜ್ಯೂಸ್ ಜ್ಯೂಸ್
ಸಾಕ ಎರಡು ಗ್ಲಾಸ್
ಹ್ಞೂ
ಒಂದು
ಅದನ್ನ ತಗೊಂಡು ನಂಗೆ ಎರಡು ಗ್ಲಾಸ್
ಹ್ಞೂ ತಗೋ.
ಕಲಸ್ ಕಲಸ್ ಕಲಸ್.
ಅಲ್ಲಿ ಮೇಲೆ ಅದ ನೋಡಿ ಗ್ಲಾಸ್ ತೋರಿ. ಹೆಂಗೆ ಕಲಿಸ್ಬೇಕು?
ಅಂದಾಗ ಅಂಗಡ್ಯಾಗ ಹೆಂಗ್ ಕಲಸ್ತಾರ?
ಅಂಗಡಿ ಟೀ ಕಲ್ಸಂಗೆ ಕಲಿಸ್ಬೇಕಾ?
ಇವ್ರಿಗೆ ಸಣ್ಣ ಲೋಟ ತಗೋ.
ಹ್ಞೂ.
ಏ, ಕಮ್ಮಿ ಆದ್ರ ಆಮೇಲೆ ಮತ್ತೆ ಸ್ವಲ್ಪ
ಅಜ್ಜ ಕೊಡು, ಗಟ್ಟಿ ಎರಡು.
ತೆಗಿನ ತೆಗಿ ಅದನ್ನ.
ಏ ಕುಡ್ರಿ.
ಏ, ಭಾಳ ತೆಗಿಯ.
ಚಾ ಕುಡಿದ್ರೆ ಒಂದು ಲೀಟರ್ ಚಾ ಕುಡಿತೀರಿ.
ಏ, ಹಿಡಿ ಹಿಡಿ.
ಅಜ್ಜ ಬಂದಿದ್ರಿ ಮೊನ್ನೆ ಸ ಮಾರ್ಕೆಟ್ ಒಳಗೆ ಬದ್ನೆಕಾಯಿ ಎಲ್ಲ ಭಾಳ ತಂದಿದ್ರು ಯಜಮಾನ್ರು. ನಮ್ಮ ಮನ್ಯಾಗ ಸುಮ್ಮನೆ ಅಷ್ಟು ಖರ್ಚಾಗಲ್ಲ ಅಂತೇಳಿ ತೊಗೊಂಡು ಹೋಗ್ರಿ ಅಂತೇಳಿ ಅಂಗಡಿಯಿಂದ ಒಟ್ಟಿಗೆ ಕರ್ಕೊಂಬಂದಿದ್ರು. ಅಂಗಡಿಯಾಗ ಇರ್ತಾರೆ ಇವ್ರು ಎನಿ ಟೈಮ್. ಮನೆಗೆ ಕರ್ಕೊಂಬಂದ್ರು. ಕರ್ಕೊಂಬಂದು ಅವರೇ ಪಾನಕ ಮಾಡಿಕೊಟ್ರು. ಚಹಾ ಬ್ಯಾಡ, ಈಗ ಮಧ್ಯಾಹ್ನ ಬಿಸಿಲು ಐತಿ, ಪಾನಕ ಮಾಡ್ತೀನಿ ಅಂತೇಳಿ ಯಜಮಾನ್ರು ಪಾನಕ ಮಾಡಿಕೊಟ್ರು. ಕುಡಿಯಾಕತ್ತಾರ ನೋಡ್ರಿ. ಪಾನಕ ಕುಡಿಯಾಕತ್ತೀರಿ, ಭಾರಿ ಮಸ್ತಾಗಿತ್ತು ಪಾನಕ ಮಾತ್ರ. ನನಗಂತೂ ಕುಡ್ತೇನೆ ಅಂದ್ರೆ ಇರಲಿಲ್ಲ, ಒಂದು ಚರಿಗೆ ಫುಲ್ ಮಾಡಿದ್ರು. ಆಮೇಲೆ ಅಜ್ಜರ ಬಗ್ಗೆ ಅಂತೂ ಗೊತ್ತೈತೆ ನಿಮ್ಗೆ. ಆಲ್ಮೋಸ್ಟ್ ಒಂದು ಮೂರು ನಾಲ್ಕು ಕುಡಿಯೋದಾಗ ಅಲ್ಲೇ ತೊಗೊಂಡೀನಿ. ಒಟ್ಟಿನಲ್ಲಿ ಭಾಳ ಬೇಕಾದವರು ಹಿತೈಷಿಗಳು, ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ. ನಾವು ಅವರನ್ನು ಅಷ್ಟೇ ಇಷ್ಟಪಡ್ತೀವಿ ರೀ. ನೋಡಿ ಸ್ನೇಹಿತರೆ, ಎಲ್ಲ ರೆಡಿ ಆಯಿತು ಮಸಾಲೆ. ಈಗ ತರಕಾರಿ ಎಲ್ಲ ಹಾಕಿ, ಏನು ಸೋಯಾ ಚಂಕ್ಸ್ ಎಲ್ಲ ಹಾಕಿ ಫ್ರೈ ಮಾಡೀನಿ ರೀ. ಉಪ್ಪು ಖಾರ ಅರಿಶಿನ ಎಲ್ಲ ಹಾಕೀನಿ. ಈಗ ನೀರು ಹಾಕ್ಕೋಬೇಕು ರೀ. ಸ್ನೇಹಿತರೆ, ಈಗ ನೋಡಿರಿ, ಊಟ ಎಲ್ಲ ಆದಮೇಲೆ ನಾನು ಬಾಂಡೆ ತಿಕ್ಕಿ ಬಟ್ಟೆ ತೊಳ್ಯಕ್ಕೆ ಹೋದೆ. ಇವರು ಇಲ್ಲೇ ಆಡ್ಕೊತ ಆಡ್ಕೊತ ಇಬ್ಬರೂ ತನು ಮನು ಇಲ್ಲೇ ಮಲ್ಕೊಂಡ್ರ. ಫಸ್ಟ್ ಅವ್ರ ಪಪ್ಪ ಮಕ್ಕೊಂಡಿದ್ರಿ, ಅವ್ರು ನೋಡಿ ಬಾಜು ತನು ಮಕ್ಕೊಂಡ, ತನುವಿಂದ ಮತ್ತೆ ಮನು ಮಕ್ಕೊಂಡ. ನಾನು ಇದ್ನಿಂದ ನನ್ನ ಜೊತೆ ಅದು ಇದು ಅಂತ ಮಾತು ಕತೆ ಅಂತ ಚಾಲೂ ಮಾಡ್ತಾರೆ ಅವರು. ಅದ ನಾನು ಪಾಡಿನ ಕೆಲಸ ಮಾಡಕತ್ತೀನಿ ಅಂದ್ರೆ ಏನೂ ಇಲ್ಲ, ಆಡೋ ಅಷ್ಟು ಆಡಿ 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 ಎಲ್ಲಿ ಆಡ್ಕೊ ಆಡ್ತಿರ್ತಾರೋ ಅಲ್ಲೇ ಮಲ್ಕೊಂಡ್ಬಿಡ್ತಾರೆ. ಚಾಪಿ ಕೊಟ್ರೆ ಬರೀ ಚಾಪಿ ಗೊತ್ತೈತಲ್ರಿ, ಅದು ತಲೆ ಮೇಲೆ ಹಾಕೊಂಡು ಒಳಗೆ ಹೋಗಿ ಆಟ ಆಡೋದು. ಅದ್ರ ಮೇಲೆ ಮಕ್ಕೊಳಲ್ಲ ಎಲ್ಲರೂ ಚಾಪಿ ಮೇಲೆ ಮಕ್ಕೊಂಡ್ರೆ ಹುಡುಗ ನೆಲದ ಮೇಲೆ ಮಕ್ಕೊಂಡು ಚಾಪಿ ಹೊಚ್ಕೊತಾನೆ. ಹಾಗಾಗಿ ಇವತ್ತು ನೆಲದಾಗ ಮಕ್ಕೊಂಡೆಲ್ಲ ಸುಮ್ಮನೆ ಬಿಟ್ಟೀನಿ. ಆದ್ರೆ ಕೇಳೋದಿಲ್ಲ, ಈಗ ಎತ್ತಾಗತ್ಲೆ ಎದ್ದು ಬಿಡ್ತಾನೆ ತನು ಅಂತ. ಅಷ್ಟು ಕೋಳಿ ನಿದ್ದೆ ಅವನು, ಸ್ವಲ್ಪ ಡಿಸ್ಟರ್ಬ್ ಆದರೂ ಪಟ್ಟನೆ ಎದ್ದೇಳ್ತಾನೆ. ಹಾಗಂದು ಇರಲಿ, ಇನ್ನೊಂದು ಇನ್ನೊಂದು ಈಗ ಒಂದು ಅರ್ಧ ತಾಸು ಆಯ್ತು ಮಕ್ಕೊಂಡು ಅವನು. ನಂಗೆ ಕೆಲಸ ಮುಗ್ಸ್ಕೊಂಡ್ ಬರೋದ್ಲೆ ಮಕ್ಕೊಳಣ.
ಇನ್ನೊಂದು ಹತ್ತು ಇಪ್ಪತ್ತು ನಿಮಿಷ ಮಕ್ಕೋಬೇಕಂದು ಭಾಳ ಎದ್ದ ಬಿಡ್ತಾನೆ. ಸುಮ್ಮನೆ ಯಾಕೆ ಡಿಸ್ಟರ್ಬ್ ಮಾಡೋದು, ನಿದ್ದೆ ಆದ್ರೆ ಕ್ಲಿಯರ್ ಆಗಿರ್ತಾನೆ, ಮೂಡ್ ಚಲೋ ಇರ್ತೈತೆ ರೀ, ಕಿರಿಕಿರಿ ಕೊಡಲ್ಲ. ಹಂಗಂತ ಸುಮ್ಮನೆ ಬಿಟ್ಟೆ. ಇಲ್ಲಾಂದ್ರೆ ಇಲ್ಲಿ ರೂಮ್ನ ಚಾಪೆ ಹಸೈತೆ ಹಾಕ್ಬೋದಿತ್ತು. ಎಷ್ಟು ಜಳ ಆಗುತ್ತೆ ಗೊತ್ತು ರೀ, ಬೆಳಿಗ್ಗೆ ಎಷ್ಟು ಥಂಡಿ, ಮಧ್ಯಾಹ್ನ ಸಿಕ್ಕಾಪಟ್ಟೆ ಜಳ ಆಗುತ್ತೆ. ಫ್ಯಾನ್ ಹಚ್ಚಿದ್ದೇ ಇರ್ತದೆ ನಮ್ದಂತೂ. ನಂದು ಎಲ್ಲ ಕೆಲಸ ಮುಗೀತ್ರಿ. ಯಜಮಾನ್ರಿ ಇನ್ನೇನು ಹೋಗ್ಕಾರ ಎದ್ದು. ಇದು ಏನು ಲೆಗಿನ್ಸ್ ತೊಗೊಂಡಿದ್ನಿ, ಅದನ್ನೆಲ್ಲ ತೋರಿಸ್ತೀನಿ ತಡ್ರಿ ನಿಮ್ಗೆ. ಮೀಶೋದಾಗ ತೊಗೊಂಡಿದ್ರಿ ನಿನ್ನೆ. ಅದು ಪಿಲ್ಲದ್ದು ಇದನ್ನು ಕೇಳಾಕತ್ತೀರಿ ಲಿಂಕ್, ಅದು ನಾವು ತೊಗೋಬೇಕಂತೇಳಿ ಡಿಸ್ಕ್ರಿಪ್ಷನಾಗ ಕೊಡ್ತೀನಿ ನೋಡಿರಿ, ಇದ್ರಾಗ ಚೆಕ್ ಮಾಡಿರಿ, ಚಾನಲ್ಲೇ ಕೊಟ್ಟಿರ್ತೀನಿ ಇದೇ ವಿಡಿಯೋದಾಗ. ಈಗ ಲೆಗಿನು ಬ್ಲ್ಯಾಕು ವೈಟ್ ಬೇಕಾಗಿತ್ತು ರೀ. ನಂಗೆ ಯಾಕೋ ಅಷ್ಟು ಇಷ್ಟ ಅನಿಸ್ಲಿಲ್ಲ. ರೇಟು ಓಕೆ ರೀ, ಎರಡುನೂರ ಇಪ್ಪತ್ತು ರೂಪಾಯಿ ಕೊಟ್ಟೀನಿ. ಆದ್ರೆ ಆ ರೇಟಿಗೆ ಮತ್ತು ಇಷ್ಟ ಸಿಗುತ್ತೆ ಅನ್ಸುತ್ತೆ ಕ್ವಾಲಿಟಿ ಮಾತ್ರ. ಅಂಗಡಿಯಾಗ ಹೋದ್ರೆ ಒಂದು ಲೆಗ್ಗಿನಿಗೆ ಎರಡು ನೂರು ರೂಪಾಯಿ ಐತ್ರಿ ಅಂಗಡಿಯಾಗೆಲ್ಲ ತೊಗೊಂಡಿರ್ತೀನಲ್ಲ ನಾನು. ಸದ್ಯಕ್ಕೆ ಡೈಲಿ ವೇರ್ ಮಾಡೋಕೆ, ಮನ್ಯಾಗಿದ್ದ ಕೆಲಸ ಮಾಡೋಕೆ ನಡೀತೈತಿ ಅಂತೇಳಿ ಸುಮ್ಮನೆ ಇಟ್ಕೊಂಡ್ರಿ. ಇಲ್ಲ ರಿಟರ್ನ್ ಮಾಡ್ಬೇಕಂತ ಅಂದ್ಕೊಂಡೆ. ಯಜಮಾನ್ರಿಗೆ ಭಾಳ ಚಲೋ ಐತಿ ಬಟ್ಟೆ ಅದು ಅಂತಂದ್ರೆ, ಮತ್ತು ಹೆಂಗೆ ರೊಕ್ಕ ಕೊಟ್ಟಿರ್ತೀವಿ ಅದ್ರ ತಕ್ಕಂಗೆ ಮಾಲ್ ಇರ್ತೈತಲ್ಲ ರೀ, ಕ್ವಾಲಿಟಿ ಇರ್ತೈತಲ್ಲ, ಆಗ ಏನಾಗಲ್ಲ ಬಿಡು, ಡೈಲಿ ವೇರ್ ಹಾಕೋತೀನಿ ಮನ್ಯಾಗ ಅಂತೇಳಿ ಸುಮ್ಮನೆ ಇಟ್ಕೊಂಡೆ. ಇದೊಂದು ವೈಟ್ ರೀ, ಇದೊಂದು ಬ್ಲ್ಯಾಕ್. ಎರಡುನೂರ ಇಪ್ಪತ್ತು ರೂಪಾಯಿ ಐತ್ರಿ ರೇಟು. ಪಿಲ್ಲೋದು ಕೋಡ್ ಇರ್ತೈತೆ ರೀ, ಕೋಡ್ ಕೊಟ್ಟಿರ್ತೀನಿ, ಚೆಕ್ ಮಾಡ್ರಿ ಒಂದು ಸರಿ. ಭಾಳ ಚಂದ ಅದಾವ ಅಂತಂದ್ರೆ ಅವ್ರಿಗೆ ಅದು ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ಟವು. ಆದ್ರೆ ಅವರು ಮಲ್ಕೊಳ್ಳೋ ಮಲ್ಕೊ ಮಕ್ಕಳಿಗೆ ಪಿಲ್ಲೋ ಕೊಡಬಾರ್ದ್ರಿ ಅಂತ ಹೇಳಿದ್ರು ಎಲ್ಲರೂ ಕಮೆಂಟ್ ಒಳಗೆ. ಅವರು ಪಿಲ್ಲೋ ತರ್ಸಿನ ಖರೆ ರೀ, ಆದ್ರೆ ಅವರು ಮಕ್ಕೊಳೋ ಸುಳ್ಳು. ಈಗ ನೋಡಿ ನೋಡಿದ್ರಲ್ಲ ಇಬ್ಬರು ಮನು ಮಕ್ಕೊಂಡನ ಅದ ಒದ್ದಾಡ್ಕೊತ ಅದ್ರ ಮೇಲೆ ಇರೋದೇ ಇಲ್ಲ. ಒಂದು ನಿದ್ದೆ ತವ್ರಿಗೆ ಇರ್ತಾರೆ ನೋಡ್ರಿ ಅವ್ರು, ತಲೆ ತುಂಬ ತಲೆ ದುಂಗ್ ತಲೆದಿಂಬ್ ಮೇಲೆ, ಆಮೇಲೆ ಇರೋದಿಲ್ಲ. ಯಾಕಂದ್ರೆ ಅವ್ರು ಪೂರ್ತಿ ಮನೆ ತುಂಬ ಒಳ್ಳೆಯಾಡು ಒದ್ದಾಡಿ ಒದ್ದಾಡಿ ಮಕ್ಕೋತಾರಲ್ರಿ, ಇರೋದಿಲ್ಲ ಅವ್ರು. ಒಂದು ಕಡೆ ಹಾಸಿಗೆಗ ನಿಲ್ಲಲ್ಲಿ ತಲೆದಿಂಬ್ ಮೇಲೆ ಎಲ್ಲಿ ನಿಲ್ತಾರೆ ಅವರು. ಒಂದು ಐದೈದು ನಿಮಿಷ ಅಷ್ಟೇ ನಿದ್ದೆ ಹತ್ತವ್ರಿಗೆ ಇರ್ತೈತೆ ಅಷ್ಟೇ ರೀ. ಆದ್ರೆ ಅದು ಯೂಸ್ ಆಗತ್ತಿದ್ದೆ ನಮ್ಗೆ ರೀ. ಒಂದು ಅವ್ರು ಇಟ್ಕೊಂಡಿರ್ತಾರೆ, ನಾ ಇಟ್ಕೊಂಡಿರ್ತೀನಿ ಅವ್ರಿಗೆ ನಿದ್ದೆ ಹತ್ತ ಮೇಲೆ. ಅದು ನಿಜ ಹೇಳ್ತೀನಿ, ಭಾಳ ಚಲೋ ಮಸ್ತ್ ಅದ ರೀ, ಮೆತ್ತಗದವು. ಒಟ್ಟು ತಲೆಗೆ ಏನು ಗಟ್ಟಿ ಅನ್ಸೋದಿಲ್ಲ. ಸ್ನೇಹಿತರೆ, ಈಗ ನೋಡ್ರಿ ಸಂಜೆಗೀತಿ ಎದ್ದು ಇಷ್ಟು ಬಾಗ್ಲ ಎಲ್ಲ ಕಸ ಅಂದು ನೀರು ಹೊಡ್ಯಾಕತ್ತೀನಿ. ಏನಂದ್ರೆ ತನ್ಮಯ್ಗೆ ಏನೋ ಗೊತ್ತಿಲ್ಲ, ಈಗ ಎರಡು ತಿಂಡಿಯಿಂದ ಫೋನ್ ಹಿಡ್ಕೊಂಡು ಅವನೇ ಲಾಗ್ ಮಾಡೋದು. ನಾ ಹಿಡಿತೀನಿ, ನಾನು ಲಾಗ್ ಮಾಡ್ತೀನಿ ಬಾ ಅಂತೇಳಿ ತೊಗೊಂಬಂದು ಲಾಗ್ ಹಿಡ್ದೇನು ರೀ. ನನಗೆ ಇದನ್ನೆಲ್ಲ ಶೂಟ್ ಮಾಡ್ಕೋಬೇಕನ್ನೋದು ಇರಲಿಲ್ಲ, ಅವನೇ ತೊಗೊಂಬಂದು ಮಾಡ್ಯಾನ ನೋಡ್ರಿ ಇಲ್ಲಿ ಹೆಂಗೆ ಮಾಡ್ಯಾನ. ಅರ್ಧಕ್ಕರ್ಧ ಮಾಡಿರ್ತಾನೆ, ಏನು ಬಿಡು ಸುಮ್ಮನೆ ಕಿರಿಕಿರಿ ಕೊಡ್ತಾನೆ. ಹ್ಞೂ ಅಂದು ಕೊಟ್ಬಿಟ್ರೆ ಆಯ್ತು ಅಂತೇಳಿ ಮೊಬೈಲ್ ಕೊಟ್ಟಿರ್ತೀನಿ. ನಮ್ಮ ಇಬ್ಬರೂ ಮಲ್ಕೊಂಡಿದ್ರಲ್ರಿ, ಎದ್ರು ಇಬ್ಬರು ಎದ್ಮೇಲೆ ಇಷ್ಟು ಕಸ ಅಂದ್ಕೊಂಡು ಬಂದೆ. ಸ್ನೇಹಿತರೆ, ಈಗ ನೋಡಿರಿ ಸಂಜೆ ಕೆಲಸ ಎಲ್ಲ ಆಯಿತು. ಕಸ ಅಂದು ಬ ಅಂಗಳಕ್ಕೆ ಬಾಗಿಲಿಗೆಲ್ಲ ನೀರು ಹೊಡೆದೆ. ಈಗ ಸ್ವಲ್ಪ ಏನೋ ಚಹಾ ಮಾಡ್ಕೋಬೇಕಂತ ಅಂದ್ಕೊಂಡೀನಿ ರೀ. ಹಾಲಿಲ್ಲ, ತರ್ಬೇಕು ಹೋಗಿ. ಇವ್ರು ಈಗ ಮಲ್ಕೊಂಡಿದ್ರು ಫ್ರೆಶ್ ಆಗಿ ಆಟ ಆಡಕತ್ತಾರೆ ಇಬ್ಬರೂ. ಕೆಮ್ಮು ನೋಡ್ರಿ ಸಂಜೆ ಅನ್ನತ್ಲೆ ಚಾಲು ಕೆಮ್ಮು, ಹಗಲಿ ಇರೋದಿಲ್ಲ, ರಾತ್ರಿ ಮತ್ತೆ ಜಾಸ್ತಿ ಆಗುತ್ತೆ.
ಅಡುಗೆ ಮನೆ ಕೆಲಸ ಅಂತ ಆಗ ಊಟ ಅದು ಊಟ ಎಲ್ಲ ಮಾಡಿ ಇಟ್ಟು ಹೋಗಿದ್ರಿ. ಬಂಡೆ ಎಲ್ಲ ಏನಿಲ್ಲ, ಎಲ್ಲ ಕ್ಲೀನ್ ಮಾಡಿಟ್ಟೀನಿ. ಈಗ ಹೋಗಿ ಹಾಲು ತೊಗೊಂಡು ಚಹಾ ಕಾಸ್ತೀನಿ ರೀ. ಸ್ನೇಹಿತರೆ, ಈಗ ನೋಡ್ರಿ, ಸಂಜೆ ಸ್ವಲ್ಪ ಕ ಏನು ಬ್ಲ್ಯಾಕ್ ಟೀ ಮಾಡಿದ್ದೆ, ಮನು ತನಗೂ ನನಗೆ ಸೇರೆ ಮಾಡಿದ್ದೆ, ಕುಡಿದ್ವಿ. ಕುಡಿದು ಸ್ವಲ್ಪ ಇದು ಚುಮಾರಿ ಹೆಚ್ಚಿದ್ರಿ, ಅಂದ್ರೆ ಸ್ನ್ಯಾಕ್ಸ್ ಥರ.
ಅವ್ವ ಮತ್ತೆ ಮಾನತಿ ನೀನು ಯಾಕೆ ಸೂಲಿ ಬಂದೆ?
ಹ್ಞೂ ಅವ್ನು ತಿಂದು ಸರಿ ಕಂದ. ಅಯ್ಯೋ ಅಯ್ಯೋ ನೋಡ್ರಿ, ಸ್ಕೂಲ್ ಅಂತಿದ್ದು ಹೋಮ್ವರ್ಕ್ ಮಾಡಕತ್ತಾರಂತ ಇಬ್ಬರು. ಇವ ನನ್ನ ದುಃಖಕತ್ತೇನ ಸ್ಕೂಲ ನೀದು?
ಸೂಲಿದೆ.
ಇಲ್ಲ ಏನಾಗಲ್ಲ, ಬರ್ತೀನಿ. ಏನು ಮಾಡಕತ್ತಿ ಮನು ನೀನು?
ನಾ ಕಲರ್.
ಕಲರ್ ಮಾಡಕತ್ತಿ. ಇವ್ನಿಗೆ ಹೋಮ್ವರ್ಕ್ ಇಲ್ದ ಇರುವಾಗ ಕೆಲಸ ಇದ ನೋಡ್ರಿ, ಏನಾದರೂ ಪೇ ಇದು ಡ್ರಾಯಿಂಗ್ ಮಾಡ್ಕೋತಾನ, ಅದಕ್ಕೆ ಪೇಂಟ್ ಮಾಡೋದು ಇದೇ ಕೆಲಸ ಮನ್ವಿತಂದು. ಇಷ್ಟು ಕಲರ್ಸು ಡ್ರಾಯಿಂಗ್ ಬುಕ್ಕು ಹರ್ಕೊಂಡು ಕೂತ್ಕೊಂಡಿರ್ತಾನ. ಈಗ ರಾತ್ರಿ ಅಡುಗೆಗೆ ರೆಡಿ ಮಾಡ್ಬೇಕು ಸ್ನೇಹಿತರೆ. ಅಯ್ಯೋ ಅಯ್ಯೋ ಇದಕ್ಕಂತೂ ಕೆಮ್ಮು ಈಗ ಜಾಸ್ತಿ ಆಗ್ಬಿಟ್ಟಿತ್ರಿ ಸಂಜೆ. ಮತ್ತೊಂದು ಲವಂಗ ಕೊಟ್ಟೆ, ಅದನ್ನ ಬಾಯಿ ಚಿಪ್ಕೋತ ಇರಪ್ಪ ಅಂತೇಳಿ ಅದನ್ನ ಕೊಟ್ರೆ ಕಡಿಮೆ ಆಗತ್ತೆ ರೀ. ಆದರೆ ರಾತ್ರಿ ಮತ್ತು ಸಂಜೆ ಇಲ್ಲ ಬೆಳಿಗ್ಗೆ ಫಿಕ್ಸ್ ಮೂರು ಹೊತ್ತು ಬರಾಕತ್ತೈತಂದ್ರೆ ನಾನ್ ಸ್ಟಾಪ್ ರೀ, ಒಟ್ಟು ಸುಮ್ಮನೆ ಆಗೋದಿಲ್ಲ, ಅಷ್ಟು ಕೆಮ್ಮು ಬರಾಕತ್ತೈತಿ. ಅವ್ನಿಗೆ ಅದು ಕೆಮ್ಮು ಅಂತಂದ್ರೆ ಹೆದರಿಕೆ ಬಂದ್ಬಿಡ್ತೈತಿ ನನಗಂತೂ. ಯಾಕ ನಿನ್ನ ರಾತ್ರಿನ ಹಂಗಾಗಿತ್ತು ರೀ, ಇವತ್ತು ಈ ಸಂಜೆ ಬಂದಿತ್ತು. ದವಾಖಾನೆಗೆ ಹೋಗ್ಬೇಕು ಇವತ್ತು, ಹೋಗೋಣ ಅಂತ ಸಂಜೆ ಬೇಡ ನಾಳೆ ಹೋಗೋಣ ತಗೋ ಮುಂಜಾನೆ, ಇಲ್ಲ ಮಧ್ಯಾಹ್ನ ಮೇಲೆ ಹೋಗೋಣ ಅಂತಂದಾರೆ ಯಜಮಾನ್ರು. ನಾಳೆರ ಆದ್ರೆ ಹೋಗ್ಬೇಕು ದವಾಖಾನೆಗೆ. ಯಾಕಂದ್ರೆ ಮತ್ತು ಹೆದರಿಕೆ ಏನು ಅನ್ಸಲ್ಲ ಗೊತ್ತು ರೀ, ಹೆಂಗೆ ಹೆಂಗೆ ನಾವು ಏನಂತಾರ ಗಾಬರಿ ಬೀಳಂಗೆ ಏನೋ ಅನ್ಸಲ್ಲ. ಯಾಕಂದ್ರೆ ಹಗಲೆಲ್ಲ ಆಟ ಆಡ್ತಾನೆ ರೀ, ಎಷ್ಟು ಆ್ಯಕ್ಟಿವ್ ಇರ್ತಾನೆ, ಊಟ ಮಾಡ್ತಾನೆ, ಆಟ ಆಡ್ತಾನೆ. ಈಗ ನೀವೆಲ್ಲ ಲಾಗ್ನಾಗ ನೋಡ್ತಾರಲ್ಲ ಹೆಂಗಿರ್ತಾನೆ ಅವನು, ಹಂಗಿರ್ತಾನೆ. ಒಂದೊಂದು ಟೈಮ್ ಬಂತಂದ್ರೆ ಅಷ್ಟು ಆ ಥರ ಕೆಮ್ಮು ಬರ್ತೈತಿ. ಮತ್ತು ಒಂದು ಸ್ವಲ್ಪ ಒಂದು ನೆಗಡಿ ಇಲ್ಲ, ಒಂದೇನು ಮೂಗು ಸೋರೋದಿಲ್ಲ, ಒಂದೇನಿಲ್ಲ, ಬರೀ ಕೆಮ್ಮು. ಅದು ದಿನವಿಡೀ ಇರೋದಿಲ್ಲ, ಸಂಜೆ ಇಲ್ಲ ಬೆಳಿಗ್ಗೆ, ರಾತ್ರಿ ಇಲ್ಲ ಬೆಳಿಗ್ಗೆ, ಮೂರು ದಿನದಿಂದ ಹಂಗೆ ಐತಿ. ಬೆಳಿಗ್ಗೆ ಒಮ್ಮೆ ಬರುತ್ತಾ ಇಲ್ಲ ಬೆಳಿಗ್ಗೆ ಒಂದು ಸರಿ ಬಂದಿರ್ತೈತಿ ಎದ್ದು ಕೂಡಲೇ, ಆಮೇಲೆ ರಾತ್ರಿ ಬರ್ತಿರ್ತೈತೆ. ಆದ್ರೆ ಇವತ್ತು ಸಂಜೆಗೆ ಐದುವರೆ ಸುಮಾರು ಬಂದಿದ್ದು ಬಂದಿದ್ದು ಬೇಗ ಹೋಗಲೇ ಇಲ್ಲ, ಅಷ್ಟು ಕೆಮ್ಮಿದ. ಕೆಮ್ಮಾಕತೈತಿ ತಾಸುವರೆಗೆ ಕಂಟಿನ್ಯೂ ಕೆಮ್ತಾನೆ ರೀ. ಮನ್ವಿತಿಗೆ ಹಿಂಗೆ ಬರೋದು ಮೊದಲೆಲ್ಲ, ಅವ್ರಿಗೆ ನೆಗಡಿ ಕೆಮ್ಮು ಅಲ್ರಿ ಅದು, ಏನೋ ಅಲರ್ಜಿ ಐತಿ ಇಬ್ರಿಗೂ. ಮನ್ವಿತಿಗೆ ಈಗ ಸ್ವಲ್ಪ ಅವ್ನ್ಗೆ ಐದು ವರ್ಷ ಮುಗಿದ್ಮೇಲೆ ಮಕ್ಕಳಿಗೆ ಇಮ್ಯುನಿಟಿ ಪವರ್ ಜಾಸ್ತಿ ಆಗತ್ತೆ ನೋಡಿರಿ, ಅದು ಖರೆ ಆಯ್ತು. ಯಾಕಂದ್ರೆ ಮನುಗೆ ಮೂರು ವರ್ಷದಿಂದ ಇದ್ದಿದ್ದು ಚಾಲು ಇದು ಕೆಮ್ಮದು. ಸ್ವಲ್ಪ ಹೊರಗೆ ಹೋಗಿ ಬಂದ್ರೆ ಸ್ವಲ್ಪ ಏನಾದರೂ ನೆಗಡಿ ಈ ಥರ ಕೋ ಏನೋ ಅನ್ಸಿತ್ತಂದ್ರೆ ಕೆಮ್ಮು ಚಾಲು ಆಗೋದು. ಅಂಥದ್ದು ಈಗ ಐದು ವರ್ಷ ಮುಗಿದ್ಮೇಲೆ ಇದೇ ವರ್ಷನ ಆರಾಮ ಇರೋದು ಅವನಿಗೆ ಕಡಿಮೆ ಆಗೈತೆ. ಆದರೆ ಈಗ ತನಗೆ ಜಾಸ್ತಿ ಬರಾಕತ್ತೈತಿ ಪದೇ ಪದೇ ಈ ಥರ ಕೆಮ್ಮು. ಅಷ್ಟೇ ರೀ. ಅಲ್ಲಿವರೆಗೂ ಅವ್ರನ್ನ ಭಾಳ ಜೋಪಾನಾಗಿ ಕಾಯ್ಕೊಳ್ಬೇಕು. ಅದು ನಮ್ಮ ತಂದೆ ತಾಯಿಗಿರ್ತದ ಮೇಲೆ ನಮ್ಮ ಕರ್ತವ್ಯ. ಅವರ ಆರೋಗ್ಯದ ಮೇಲೆ ಭಾಳ ಗಮನ ಕೊಡ್ಬೇಕಾಗತ್ತೆ. ಅದು ಐದು ವರ್ಷದವರೆಗೆ ಅಂತೂ ಭಾಳ ಕಾಳಜಿ ಮಾಡ್ಬೇಕಾಗತ್ತೆ ರೀ. ಯಾಕಂದ್ರೆ ಮನ್ವಿತ್ ವಿಷಯದಾಗ ಭಾಳ ಅಂದ್ರೆ ಭಾಳ ಅನ್ಭವಿಸ್ಬಿಟ್ಟಿವಿ ನಾವು. ಈಗ ಕಂಪೇರ್ ಮಾಡಿದ್ರೆ ಇದು ಬೇಷ್ ಗಂಡು, ನಾಳೆ ಹೋಗ್ತೀನಿ ರೀ ದವಾಖಾನಿಗೆ ಬಿಟ್ಟದ್ ಬಿಟ್ಟು. ಯಾಕಂದ್ರೆ ನಾಳೆ ಮನೆ ಸ್ಕೂಲ್ ಕಳ್ಸೀನಿ ಅಂದ್ರೆ ಇವ್ನ ಅಷ್ಟ ಕರ್ಕೊಂಡು ಹೋಗೋದು, ಯಜಮಾನ್ರ ಅಂಗಡಿ ಇರ್ತಾರೆ. ಸುಮ್ಮನೆ ಇದು ಒಂದು ಇಷ್ಟಿಷ್ಟು ಸಣ್ಣ ಸಣ್ಣ ಕಾರಣ ಕಾರಣಕ್ಕೆ ಅಂಗಡಿ ಬಂದ್ ಮಾಡ್ಕೊತ ಕೂತ್ರೆ ಎಲ್ಲ ಆಗಲ್ಲ ರೀ. ಗಿರಾಕಿ ಭಾಳ ಅಂದ್ರೆ ಭಾಳ ಹೊಡ್ಕೊರ್ತೈತಿ. ಹಾಗಾಗಿ ಅವ್ರಿಗೆ ಹೇಳಿದೆ, ಆಯ್ತು ಬಿಡು ಅಂದರು. ನೀನು ಹೋಗಕ್ಕೆ ಆದ್ರೆ ಟ್ರೈ ಮಾಡಂತಂದ್ರು. ಮತ್ತು ಮ ತನ್ಮಯ್ಗ ಆರಾಮಿಲ್ದಾಗ ಆಲ್ಮೋಸ್ಟ್ ನಾನು ಒಬ್ಬಾಕೆ ಕರ್ಕೊಂಡು ಹೋಗಿರ್ತೀನಿ ರೀ, ನಡೀತೈತಿ. ಒಬ್ಬಾಕೆ ಒಬ್ಬನಾದ್ರೆ ನಾನು ಮೇಂಟೈನ್ ಮಾಡ್ತೀನಿ. ಮನ್ವಿತನ ಕರ್ಕೊಂಡು ಹೋದ್ರೆ ಕಷ್ಟ ಅವ್ನ್ಗೆ. ಏನು ಬೇಗ ಅಂದ್ರೆ ಬೇಗ ಏನಾದರೂ ಬೇಗ ಬರ್ತೈತೆ ಅವ್ನ ಕಾಯಿಲೆ ಅಂತ. ಮಂದಿ ಜನ ಇದ್ದ ಕಡೆ ಕರ್ಕೊಂಡು ಹೋದಾಗ ಹಂಗತೆ ಭಾಳ ಭಾಳ ಸೆನ್ಸಿಟಿವ್ ಅದನ್ ರೀ ತುಂಬಾ. ಹಾಗಾಗಿ ಅವ್ನಿಗೆ ಎಲ್ಲದಕ್ಕೂ ಇಂಥಲ್ಲೆಲ್ಲ ಹೋದ್ರು ಬಿಟ್ಟು ಹೋಗೋದು. ಆಮೇಲೆ ಆಲ್ಮೋಸ್ಟ್ ಅವನ್ನ ಸ್ಕೂಲ್ಗೆ ಹೋದಾಗ ನಾವು ಇಂಥದ್ದು ಏನಾರ ಪ್ಲ್ಯಾನ್ ಇಟ್ಕೊಂಡಿರ್ತೀವಿ ರೀ. ಬರ್ರಿ ಈಗ ರಾತ್ರಿ ಅಡುಗೆ ಮಾಡೋಣ. ಸೋಯಾ ಚಂಕ್ಸ್ ಪಲಾವ್ ನೋಡ್ರಿ ಇಷ್ಟೈತಿ. ಇನ್ನು ಅದ್ರ ಒಂದು ನಿಂಬೆಹಣ್ಣು ಇಟ್ಟೀನಿ. ಹೊರಗಿಟ್ರೆ ಸುಮ್ಮನೆ ಕರಿ ಹುಳ ಅವು ಬರ್ತಾವ ಅಂತೇಳಿ ಕುಕ್ಕರ್ನಾಗ ರೈಸ್ನ ಇಟ್ಬಿಟ್ಟಿರ್ತೀನಿ ನಾನು, ಏನಾಗೋದಿಲ್ಲ ಅಂತೇಳಿ. ಅಷ್ಟೈತ್ರಿ. ಬಿಸಿದು ಏನಾದರೂ ಒಂದು ಯೋಚನೆ ಮಾಡ್ತೀನಿ ರೀ. ಇಲ್ಲ ಯಜಮಾನ್ರ ಕೇಳ್ತೀನಿ ಏನು ಮಾಡ್ಬೇಕು ಅಡುಗೆ ಅಂತೇಳಿ. ಟೈಮ್ ನೋಡ್ರಿ ಒಂಬತ್ತುವರೆ ಆಗೈತಿ. ಅವ್ರ ಪಪ್ಪ ಬಂದಾರ್ರಿ, ಹೊರಗದಾರ ಏನೋ ಈಗ ಬಂದಾರ.
ಪಪ್ಪ ಪಪ್ಪ ಪಪ್ಪ
ಇವ್ರು ಇಲ್ಲೇ ಕುಣಿಯಾಗತ್ತಾರ ಗೇಟ್ ಒಳಗೆ.
ಪಪ್ಪ, ನೀನು ಅಂಗಡಿಯಾಗಿದ್ದಲ್ಲ,
ಇಲ್ಲಿ ಆಗಿರೋ ವಿಷಯ ಎಲ್ಲ ಹೇಳಾಗತ್ತ.
ಹಾಂ.
ಹೋಗಿ ಇಲ್ಲಿ ಪೊಲೀಸ್ ಪೊಲೀಸ್ ಗಾಡಿ ಹೋತ ಬೈಕ್ ಹೋಗ್ ಮಮ್ಮಿ ತನ್ನ ಪಪ್ಪನ ಬರೇ ಅಂಗಡಿನ ಬಂದ್ ಮಾಡಿಸ್ತಾರ, ಮಿಲ್ ಮೇಲ್ ಗುಡ್ಡಾಗ ಜಗಳ ಹಾಕುಂತ ಅಂತೆಲ್ಲ ಹೇಳಿದ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕ ಅದು ಅನ್ನಕುಂತಾನ.
ಹ್ಮ್
ಮತ್ತೆ ಪೊಲೀಸ್ ಇನ್ನ ಬಿಟ್ಟ.
ನನಗೂ ಬಂದ್ ಮಾಡಿ ಬಂದ್ ಮಾಡಿ ಬೈತಾರ ಅವ್ರು, ಬೇಗ ಬಂದ್ ಮಾಡು ಅಂತೇಳಿ, ಗದ್ದಲ ಆಗೈತೆ ಅಂತೇಳಿ. ಹ್ಞೂ ಬಂದ ಬಂದ್ ಮೇಲೆ ಎಷ್ಟು ಬರೆದ ವಾಪಸ್ ನೋಡಿ.
ಹಾಂ, ಎಲ್ಲದು ಹೇಳ್ಬೇಕ್ರಿ.
ಮತ್ತೆ ನೀ ಹೇಳಿರ್ತಲ್ಲ, ಫೋನ್ ಮಾತಾಡಿರ್ತಲ್ಲ ಅವ್ರು, ಅದು ಹೇಳ್ತಾರ.
ಹಾಂ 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 ಮತ್ತು ಇಲ್ಲಿ ಅವ್ರನ್ನ ಸಂಭಾಳ್ಸಕ ಹೆದರ್ಸಿರ್ತೀನಿ, ಅದನ್ನೆಲ್ಲ ಹೇಳ್ತಾರೆ ಒಳ್ಳೆ ಅವ್ರು ನಿನಗೆ.
ಹಾಂ ಹ್ಮ್
ಪಾಪ ಇಲ್ಲಿ ಗ್ರೀನ್ ಗ್ರೀನ್.
ಹಾಂ
ಇವತ್ತು ನೋಡ್ರಿ ಎರಡು ಕೈಯಾಗ ಅವ್ನ ಹಾಕ್ಕೊಂಡು ಇಬ್ರು ಒಂದೊಂದು ಫ್ಲ್ಯಾಗ್ ಹಿಡ್ಕೊಂಡು.
ಹ್ಞೂ ಮಧ್ಯಾಹ್ನ ಅದ್ರ ಸಂಬಂಧ ಹೋಗಿ ತೊಗೊಂಬಂದೆ.
ಹಾಂ, ನೀ ಒಂದ ಕೈಗೆ ಹಾಕೊಂಬಿಟ್ಟೇನಿ ಎರಡು.
ಒಂದ ಕೈಗೆ ಯಾರು ಹಾಕೊಂಡ್ಬಿಡ್ತಾರ.
ಹ್ಞೂ ಇವ್ರದ್ದು ಪ್ಲೇ ಗ್ರೌಂಡ್ ನೋಡ್ರಿ ಇದು. ಹಿಂಗೆ ಪೂರ್ತಿ ಖಾಲಿ ಖಾಲಿ ಇವು ಮೂರು ಗಾಡಿನ ಇಟ್ಟಿರ್ತೀವಿ.
ಇದು ನೀರು ಹಾಕಿ ತುಂಬಿಸಿಟ್ಟು ನೀರು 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 ನೀರು.
ಇವತ್ತು ನೀರು ಸ್ವಲ್ಪ ಜಾಸ್ತಿ ಹೊತ್ತು ಬಿಟ್ಟಿದ್ರ ಅದಕ್ಕೆ ಇರಲಿ ಅಂತ ತುಂಬಿಸಿದ್ದೆ. ನಾಳೆ ಬೆಳಿಗ್ಗೆ ಅಲ್ಲಿ ಗೊಜ್ಜಾಕ್ ಬರ್ತಂಗ್ಳಕ್ಕೆ ಇಲ್ಲ ಈಗ ಬಾಂಡೆ ತಿಕ್ಕಕ್ಕೆ
ಹ್ಮ್ ಆ ಗಿಡಕ್ಕೆ ಹಾಕಲ್ಲ. ಫೋನ್ ಬರತ್ತೈತಿ. ಮುಗಿತಾ?
ಈಗ ಒಳಗೆ ಬಿಡ್ತಾರೆ ಇಲ್ಲ ಮಕ್ಳು.
ಮುಗಿಲ್ಪ? ಕಂಪ್ಲೀಟ್ ಕಂಪ್ಲೀಟ್ ಹೇಳು, ಎಲ್ಲ ಮುಗಿದ್ವಾ? ಆಯ್ತಾ, ಬರ್ಲಾ ಒಳಗ?
Green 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 go go green green.
ಅವರಿಬ್ರು ಊಟ ಮಾಡ್ಯಾಕ ಕುಂತಾರ ಈಗ, ಗಟ್ಟಿ ಹಾಕಿ ಕುಂತಾರ ಅವ್ರು ಈಗ.
ಹೌದಾ?
ಹಾಂ, ಇವತ್ತು ಮಧ್ಯಾಹ್ನ ಬೇಗ ಉಂಡಿದ್ರಲ್ಲ, ಅದ್ರ ತನಂತೂ ಉಂಡಿದ್ದಿಲ್ಲ ಅಲ್ಲಿ ಇವತ್ತು ಹಠ ಮಾಡಿದ್ನಲ್ಲ.
ಹಾಂ, ಹೌದಾ?
ಮಧ್ಯಾಹ್ನ ಸರಿ ಉಂಡೆ ಅಂದ್ರೆ ಸಂಜೆ ಕೇಳ್ತಾನೆ ಬೇಗ ಊಟ.
ನಾವು.
ಹಾಂ ಹೇಳ್ರಿ, ಏನು ಸಮಾಚಾರ?
ಏನಿಲ್ಲ ಕಿರಿಕಿರಿ.
ಶುಕ್ರವಾರ ಪೂಜೆ ಮಾಡ್ಕೊಂಡು ಬಂದಾರಿ, ಹಣೆ ಮೇಲೆ ಕುಂಕುಮ ಹಚ್ಕೊಂಡು.
ಹ್ಞೂ ಜಲ್ದಿನ ಬಂದ್ ಮಾಡಿದ್ವಿ. ಈಗೆಲ್ಲ ಜನ ಸೂಟಿ ಅದಾವು, ಜಾತ್ರೆ, ದರ್ಗಾ ಉರುಸ, ಅದು ಇದು ಮೇಲೆ ಮೇಲೆ ಮೂರ್ನಾಲ್ಕು ಸೂಟಿ ಬಂದವಲ್ಲ, ಭಾಳ ಭಾಳ ಕಮ್ಮಿ ಗಿರಾಕಿ.
ಹ್ಞೂ ಹಾಂ ಹ್ಞೂ
ಅದಕ್ಕೆ ಜಲ್ದಿ ಬಂದ್ ಮಾಡಿ ಪೂಜೆ ಮಾಡಿ.
ಒಂಬತ್ತುವರೆ ಅಂದರೆ ಜಲ್ದಿ ನೋಡ್ರಿ ಇವ್ರಿಗೆ.
ಒಂಬತ್ತುವರೆ ಆತ? ದಿನ ಇದಕ್ಕಿಂತ ಲೇಟಾಗಿ ಬರವಲ್ಲ.
ಇಲ್ಲ, ದಿನ ಹತ್ತು ಆಗುತ್ತೆ, ಇವತ್ತು ಒಂಬತ್ತುವರೆ ಬಂದಾರೆ.
ಇಪ್ಪತ್ತು ನಿಮಿಷ ಜಲ್ದಿ ಬಂದೀನಿ ನೋಡಿ ದಿನ. ಇಪ್ಪತ್ತು ನಿಮಿಷ ಜಲ್ದಿ ಬಂದೀನಿ. ಲವಂಗ ನಾವೆಲ್ಲ ಕೆಮ್ಮ ಹರಿತಂತಲ್ಲ ಜೋರು.
Orange, orange. White, blue, white, blue. ನಾನು ಅವು ಟೊಮೆಟೊ ಎಲ್ಲ ಅವ ನಾನು ಮಮ್ಮಿ ನಾನು ಅವು ಟೊಮೆಟೊ ಎಲ್ಲ ಇದ್ದೀನಿ.
ತಡ್ಸ. ಹ್ಞೂ ಏನು ಅದು ಏನು ಕೊಟ್ಟಿದ್ದಿ ಅಂತ ಹೇಳಕ್ಕೆ ನೆನಪಾಗಲ್ಲ ರೀ. ಲವಂಗ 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 ಕೊಟ್ಟಿರ್ತನಲ್ಲ ಬಾಯಾಗ, ಅದೇನು ಕೊಟ್ಟಿದ್ದಿ ಅಂತಾನ.
ಹಾಂ, ಜೋರ್ ಕೆಮ್ಮಿದ್ದಾಗ ನಮಗೂ ಒಬ್ರು ಹೇಳಿದ್ರಿ ಹಿಂಗ ಲವಂಗ ಇಟ್ಕೊಂಡ್ರೆ ಕೆಮ್ಮು ಹೋಗುತ್ತೆ ಅಂತೇಳಿ.
ಮಾಡು ಮಾಕ.
ಮೊನ್ನೆ ಪ್ರಾಕ್ಟಿಕಲಿ ಮನ್ವಿತಗೆ ಆಗಿತ್ತದ, ಈಗ ಹಿಂಗೂ ಆಗೈತೆ ನಾವು.
ಹಾಂ, ನಾನು ಒಂದು ರಾತ್ರಿ ಹಂಗೆ ಇಟ್ಕೊಂಡ್ ಮಕ್ಕೊಂಡಿದ್ನಲ್ಲ, ಹಂಗೆ ಕೆಮ್ಮು ನಿಂತಿತ್ತು ಅವತ್ತು.
ನಾನು
ಹೌದಾ?
ಹಾಂ, ರಾತ್ರಿ ಎಲ್ಲ ಕೆಮ್ತಿದ್ನಲ್ಲ.
ಇದೆ.
ಹ್ಮ್.
ಅವತ್ತು ಮೊನ್ನೆ ಬಾಳೆ ತೋಟೆ ಇದ್ದೀವಿ ಅಲ್ಲ, ಅವ ಸೋ ಟೊಮೆಟೊ
ಅದು ಮಾತಾಡ ಮಾತಾಡತ್ಲೆ ಮುತ್ತುದ್ರು ಹಾಕೋ.
ಎಷ್ಟು?
ಈಗ ಜೋರು ಕೆಮ್ಮೈತಂತ, ಅವಾಗ ಸ್ಲೋ ಕೆಮ್ಮಿತ್ತಂತ.
ಹ್ಞೂ. ಹಾ.
ಹ್ಞೂ
ನೀರು ಬಂದ ಮೊನ್ನೆ ಬಾಳೆ ತೋಟ ಇದ್ದ.
ಬಾಗಲಕೋಟೆಗಿದ್ದಾಗ ಈಗೆಲ್ಲದಾರೇನು ಅವರು?
ಹ್ಮ್, ಈಗ ನವನಗರದಾಗ ಅದಾರ ಅವರು.
ಹ್ಞೂ
ಪಪ್ಪ ಪಪ್ಪ
ಜೋರ್ ಕೆಮ್ಮಿದಾಗ ಲವಂಗ ಇಟ್ಕೊಂಡ್ರೆ ಹೋಕೈತಂತ, ಅದು ಹೋತಂತ, ಅದು ಹೇಳಕ್ ಬಂದೆ ನಾನು.
ಹಾಂ, ಮತ್ತು ಆಗಲೇ ಕೊಟ್ನ್ಯಾ ಹೋತದೆ ಭಾಳ ಇತ್ತು.
ಪಪ್ಪ ಒಂದು
ಹ್ಮ್,
ಲವಂಗ ಕೊಟ್ಟಿಂದ ಸ್ವಲ್ಪ ಹೊತ್ತಿಗೆ ಹೋಗಿತ್ತು.
ಸುಮ್ಮನಿರಪ್ಪ.
ಅದಕ್ಕೆ ಇವನ್ ಬಾಯಿ ಸುಮ್ಮನೆ ಇರಲ್ರಿ ಒಂದು.
ಹಾಕೋ ಮ್ಯಾಮ್, ಹಾಕೋ ಮಮ್ಮಿ, ಹಾಕೋ.
ಎದಕ್ಕೆ ಹಾಕೋಲಿ? ನೀನು ಹಾಕೊಮ್ಮ.
ನಿನ್ನ ತಬಲು.
ಹ್ಞೂ ಮನು, ಈಗ ಅವರು ತನ್ನಂದಾತ್ರ ಈಗ ಇವಾಗ ಕುಂದ್ರಬೇಕು ಸ್ವಲ್ಪ ಹೊತ್ತು ಈಗ.
ಹ್ಮ್,
ಅವ್ರ ಪಪ್ಪನ ತಡಿ ಮೇಲೆ ಪಾಪ ಅದು.
ಸುಮ್ಮನಿರಪ್ಪ, ಮಾತಾಡೋದ್ನಾಗ ಏನು ಅಲ್ಲಿ.
ಸೊ
ಹಾ,
ಅಂತೀಯಾ?
ಇದ್ರ ಸಂಬಂಧ ಜಗಳ ಮಾಡಿ ಮನೆ ತಗೊಂಡ್ ಬಂದಾರ. ದೊಡ್ಡ ಹೇಳ್ತಿದ್ವಿ, ಇನ್ನೂ ದೊಡ್ಡ ದೊಡ್ಡ ಇರ್ತಿದ್ದೇವೆ ಜಾಂಡ.
ಹಾಂ
ವೇಸ್ಟ್ ಆಗುತ್ತೆ, ಬ್ಯಾಡ ಸರಿ, ಅದು ಮತ್ತೆ ಇದು ಮಾಡ್ತೀವಿ ಅಂತ ಹೇಳಿ.
ಪೆಂಟಿ ಮೇಲೆ ತಾಳಿಲಿ.
ಹ್ಞೂ ಹೇಳು.
ಆ ಪಾಪ ಗಾಡಿ ಗಾಡ್ ಐತಲ್ಲ, ಅದಕ್ಕೇನಪ್ಪ?
ಹಾಂ, ನನಗೆ ಚಾಕುಲೆ ಹೆಚ್ಚಕ್ಕೆ ಬರಂಗಿಲ್ಲ ರೀ. ಎಷ್ಟಿದ್ರು ಇಡೀ ನಾನು ಫಾಸ್ಟ್ ಫಾಸ್ಟ್ ಕೆಲಸ ಮಾಡ್ತೀನಿ. ಬೀನ್ಸ್ ಸ್ವಲ್ಪ ಸಣ್ಣಗೆ ಒಂದಿಲ್ಲ, ಸಣ್ಣ ಅಂದ್ರೆ ತಿನ್ನಕ್ಕೆ ಬರ್ತದೆ, ಮನ್ಸು ಬರ್ತೈತೆ ಅವ್ನು.
ಹಾಂ, ಸಣ್ಣಗು.
Fried rice, egg fried rice ಅಂತ ನನ್ನ ಹೆಂಡತಿಗೆ. ಆಕಿ ಮುಂಜಾನೆ ತಿಂದು ಮಧ್ಯಾಹ್ನ ಯಾವಾಗೂ ತಿನ್ನಂಗಿಲ್ಲ ರೀ ಆಕಿ.
ಹಿಂಗೆ ಹೇಳ್ಕೊಬಿಡ್ರಿ. ನಾನು ಅವತ್ತು ಯಾವಾಗಲೂ ಹೇಳೀನಿ ಎಲ್ಲ ಲಾಗ್ನ್ಯಾಗು, ನಾ ಎರಡು ದಿನ ಹಿಂದಿಂದ ಕೊಟ್ಟರು ಊಟ ಮಾಡ್ತೀನಿ ನಾನು.
ಸತ್ಯ ಅವ್ರ ಕೈ, ಸತ್ಯ ಅವ್ರ ಕೈ ಆಗೈತೈತ್ರಿ, ನೀವು ತಿಳ್ಕೊಬೇಕು ಅದನ್ನ.
ಹಾಂ, ಇದಾದ್ರೆ ಅಷ್ಟೇ ನಾ ಹೇಳೋದು ಸತ್ಯನ, ಇದು ಕೈಯಾಗೆ ಇರುತ್ತೆ.
ಅಂಬಾನಿಯರ ಅಂಬಾನಿಯರ ತಂಗಿ ಮ- ತಂಗಿ ಮಗಳ್ರಿ ಆಕಿ.
ಹಾಂ, ಹೌದ್ರಿ. ಹಾಂ, ಗೊತ್ತೈತಾ ನಾನು ಏನಂತೇಳಿ?
ಹಂಗೆ ಹಸಿ ತಿಂತಾಳ್ರಿ, ಬಟ್ ಮುಂಜಾನೆ ಸಂಜೆಗೆ ಹೋಗಂಗಿಲ್ಲ ಅವ್ರು, ಅದೊಂದು ಫಿಕ್ಸ್ ಐತಿ, ರಗಡ್ ಸಲ ಮಾಡೀನಿ.
ಹಾಂ. ಹ್ಞೂ
ಹಾಗಾಗಿ ಅವ್ರಿಗೋಸ್ಕರ ಸ್ಪೆಷಲ್ ಆಗಿ ಸ್ಪೆಷಲ್ ಎಲ್ಲ ಒಟ್ಟು ಫ್ರೈಡ್ ರೈಸ್ ಆಗಿ ಇಷ್ಟಪಡ್ತಾ ಹಂಗೆ ಮಾಡತ್ತೀರಿ. ಫ್ರೈಡ್ ರೈಸ್ ಅಂತ ಅಂತೀನಿ, ಎಗ್ ಫ್ರೈಡ್ ರೈಸ್ ಅಂತ ಏನಾಗ್ತಾರ ಏನಾಗುತ್ತೆ ಒಟ್ಟು ಒಂದು ಮಾಡಿ.
ಆದ್ರೆ ಎಗ್ ಇಲ್ರಿ, ಎಗ್ ಫ್ರೈಡ್ ರೈಸ ಮಾಡ್ಸಕತ್ತೀನಿ. ಯಾಕಂದ್ರೆ ನಾ ಸ್ಯಾಟರ್ಡೆ ಮತ್ತು ಎಗ್ ಮಾಡಲ್ಲ, ಹಾಗಾಗಿ ಮತ್ತು ಮಾಡಿರಿ ಅಂತಂದೆ.
ಹಾಂ ಹ್ಞೂ
ಮನೂ ಕೇಳಿದ್ರು ಫ್ರೈಡ್ ರೈಸ್ ಮಮ್ಮಿ ಅಂತೇಳಿ, ಹಾಗಾಗಿ ಎಗ್ ಫ್ರೈಡ್ ರೈಸ್ ಮಾಡ್ಸಕತ್ತೀನಿ ರೀ.
ಹ್ಞೂ ಹ್ಞೂ ಮಡ್ಸಾತಾಡ್ರಿ ಹಿಡ್ಕೊಂಬಂದಾರ ನಮ್ಮಲ್ಲಿ ಹೋಗಿದ್ದೀನ ಭಟ್ರಿಗೆ.
ರೈ ಅನ್ನ ಮಾಡಿಟ್ಟಿರ ಅಲ್ಲೇ ನೋಡ್ರಿ ದಬ್ರೆ ಸ್ವಲ್ಪ ಮಾಡೀನಿ, ಯಾಕಂದ್ರೆ ತನು ಮನು ಉಂಡರೆ ಆಗಲೇ.
ಅನ್ನ ಮಾಡೋದು ಭಾಳ ಕಷ್ಟದ ಕೆಲಸ ರೀ ಅದು.
ಹ್ಞೂ ಹೌದ್ರಿ.
ಈ ಎಗ್ ಫ್ರೈಡ್ ರೈಸ್ ಇದೆಲ್ಲ ಇದೇನು ಈಸಿ, ಹಿಂಗೆ ಮಾಡಿ ಹಿಂಗೆ ಹಿಂಗೆ ಅದು ಚಿಕ್ಕ ಚಿಕ್ಕ ಮಾಡಿಬಿಡ್ತಾನೆ ಹಿಂಗೆ
ಹ್ಞೂ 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 ಚಿಕ್ಕ ಚಿಕ್ಕ ಮಾಡಿಬಿಡ್ತಾರೆ. ಹ್ಞೂ
ಇಷ್ಟು ಮಾಡ್ಬೇಕ್ರಿ.
ಕೋಳಿ
ಮಾ ಸ್ವಲ್ಪ ಕಡಿಮೆ ಮಾಡೋದು ಸಾಕು ಬಿಡು, ಮಾತಾಡ್ಬಿಡು.
ಈಗ ನೋಡ್ರಿ ಎಗ್ ಫ್ರೈಡ್ ರೈಸ್ ಮಸಾಲೆ ಎಲ್ಲ ರೆಡಿ ಆಯ್ತು. ಆಯ್ತು ರೀ, ಫ್ರೈಡ್ ರೈಸ್ ರೈಸ್ ಹಾಕಿ ಕಲ್ಸಾಕತ್ತಾರ ಈಗ ಯಜಮಾನ್ರು. ತನುಮನು ಇನ್ನೂ ಮಕ್ಕೊಂಡಿಲ್ಲ, ಅವರು ಟೇಸ್ಟ್ ಮಾಡೇ ಮಕ್ಕೊಂಡಾರ ಈಗ.
I
hi ಹೇಳ, hi
bye bye I I
bye bye hi hi ಅಂತ ನೋಡ್ರಿ. ಏ ಸೊಳ್ಳೆ ಬಿಡ್ತಾವೆ, ಡೋರ್ ಯಾಕೆ ಹಾಕೊಂಡಿಲ್ಲ ಕಂದ? ಹಾಂ ಕಂದ
mummy
ತೆಲ್ದಮ್ ನೋಡ್ರಿ, ಇವ ಆಟಿಗೆ ಸಮಾನ ಆಗ್ಬಿಟ್ಟಾವ ಈಗ ಅವ್ರಿಗೆ. ನಿನ್ನೆಯಿಂದ ಎಲ್ಲಿ ಮನೆ ತುಂಬ ಇವ ಇರ್ತಾವೆ ಎರಡು.
mummy mummy.
ಓ ಹಾಂ ಮಸ್ತಾಗೈತಲ್ರಿ, ಕಲರ್ ಮಸ್ತ್ ಕಾಣತೈತಿ, ರೆಸ್ಟೋರೆಂಟೇ ಕಾಣತೈತಿ.
ಹೌದಾ ಯಪ್ಪ, ನನ್ನ ಹೆಂಡತಿ ನಾನು ಹೊಗಳಾಕತ್ತ
ಎಗ್ ಫ್ರೈಡ್ ರೈಸ್ ನೋಡ್ರಿ ಏನು ಮಸ್ತ್ ಆಗೈತಿ. ಹಾಂ ಹೌದು, ನೀವು ನನ್ನ ಅಡ್ಗೆಗಿಂತ ನಿಮ್ಮ ಅಡ್ಗೆ ನಾನು ಜಾಸ್ತಿ ಇಷ್ಟಪಡ್ತೇನೆ, ಗೊತ್ತೈತಿ.
ಸುಳ್ಳ ಅಂತ ಹೇಳ್ರಿ, ಏನು ಮಾಡಕ್ ಬರೋದು ಬೈತಾಳ ಮತ್ತೆ.
ಹಾಂ ಹೌದ್ರಿ, ಎಲ್ಲ ಕಲ್ಸಿಗೆ ನಾನೇನಲ್ರಿ.
ಹ್ಮ್ ಕಲ್ಸಿನಿ ಅಂತ ಹೇಳ್ಬೇಡ, ಅದೇ ಇಷ್ಟ ಬೈತಾಳ
ಹಾಂ ಹಾಂ ನೋ, ನಾನು ಅದನ್ನೇ ಹೇಳೋದು, ನಾನೇ ಕಲಿಸ್ತೀನಿ ಎಲ್ಲನೂ,
ಯಾಕೆ ಬಿಡವ.
ನಾನೇ ಗುರು.
ಹಾ ನಿಮ್ದೆ ಎಲ್ಲ ನಿಮ್ದೆ.
ಹಾಂ ಬರ್ರಿ ಉಣಲ್ರಿ. ಸ್ನೇಹಿತರೆ ಈಗ ನೋಡ್ರಿ ಊಟ ಎಲ್ಲ ಆಯಿತು. ತನು ಮನು ಇವತ್ತು ಸ್ವಲ್ಪ ಜಗಳ ಮಾಡಿದ್ರು, ಬೇಗ ಮಕ್ಕೊಲಿಲ್ಲ, ಭಾಳ ಕಿರಿಕಿರಿ ಕೊಟ್ಟರು. ಅವ್ರಿಗೆ ರಮುಸಿ ಜಗಳ ಬಿಡಿಸಿ ಮುಗ್ಸೋಷ್ಟೊತ್ತಿಗೆ ಹನ್ನೊಂದುವರೆ ಆಗೈತಿ. ನೀವು ನೋಡಿ ಎಷ್ಟೋ ಜನ ಹೇಳ್ತೀರಿ ಲೇಟಾಗಿ ಮಕ್ಕೊಳೋದು ಚಲೋ ಅಲ್ರಿ, ಆದಷ್ಟು ಬೇಗ ಮಕ್ಕೋರಿ ಅಂತೇಳಿ. ಆದ್ರೆ ನಮ್ಮ ಮನ್ಯಾಗ ತೊಗೊಂಡು
ಗುಳಿಗೆ ತೊಗೊಂಡು ಗುಳಿಗೆ ತೊಗೊಂಡೆ ಎಸ್ ಯಾವ ತೊಗೊಂಡೆ?
ಎಲ್ಲ ಒಂದೊಂದು ತೊಗೊಂಡೀನಿ,
ಎಲ್ಲ ಒಂದು ತಂದೆ ಖರೆ ಹೇಳ.
ಕರೆಯನ್ನ ತೊಗೊಂಡೀನಿ,
ಮತ್ತು ಗುಳಿಗೆ ತೊಗೊಂಡ್ರೆ ಯಾಕೆ ಬರ್ತೈತೆ?
ಗೊತ್ತಿಲ್ಲ, ಕೆಲಸ ಜಾಸ್ತಿ ಆಕವಲ್ಲ
ಹೌದಾ? ಅವನಿಗೆ ಗುಳಿಗೆ ತೊಗೊಂಡ
ಕರೆನ. ಇಷ್ಟು ದಿವ್ಸ ಇದಕ್ಕಿಂತ ಈಗ ಮಾಡೋ ಕೆಲಸ ಜಾಸ್ತಿ ಜಾಸ್ತಿ ಮಾಡತ್ತೀನಿ ನಾ ಕೆಲಸ. ನೋವು ಬೆನ್ನು ಸಿಕ್ಕಾಪಟ್ಟೆ ಬೆನ್ನು ಬರತೈತ್ರಿ ಅದು ಬಿದ್ದಿದ್ದು. ಹಾಗಾಗಿ ಇವತ್ತು ಮತ್ತು ಒಂದು ನಾಲ್ಕು ದಿನ ಅದು ಭಾಳ ಅಂದ್ರೆ ಭಾಳ ನೋವು ಬರತೈತಿ.
ಇವು ಗುಳಿಗೆ ಹಂಗದವಲ್ಲ ಮತ್ತೆ.
ಅವೇ ರೀ
ಹಾಂ ಯಾರು ನನ್ನ ಗುಳಿಗೆನಾ? ನನಗೆ ಆರಾಮಿಲ್ಲ, ನಿನಗೆ ಆರಾಮಿಲ್ಲ.
ಇಲ್ಲಿ ಬಂದಾಗಿಂದ ತೊಗೊಂಡಿದ್ದಿಲ್ಲ, ಈಗ ಮತ್ತೆ ನೋವು ಬಂದಾಗಿಂದ ಮತ್ತೊಂದು ಎರಡು ದಿನ ತೊಗೊಳಕತ್ತಿ.
ಮತ್ತೆ ದಿನಾಕೆ ದಿನಾನ ತೊಗೊಂಡಿನಿ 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 ಅಂತ ನಾಟಕ ಮಾಡ್ತೀಯನ?
ನೋವು ಹೋಗುತ್ತಾ ಅಂತೇಳಿ ತೊಗೋಬೋದ್ರಿ ದಿನ ಗುಳ್ಗಿನ.
ಹಾಂ
ಆದ್ರೆ ನಾನು ಗುಳ್ಗೆ ತೊಗೊಳೋದ್ರಿಂದ ಮತ್ತೆ ಎಫೆಕ್ಟ್ ಬೇರೆ ಬೇರೆ ಥರ ಆಕ್ಕವು. ಒಂದು ಬರೀ ನಿದ್ದೆ ಬರ್ತೈತಿ, ಏನು ಕೆಲಸನ ಮಾಡೋಕ್ಕಾಗೋದಿಲ್ಲ, ಮಲ್ಕೊಂಡಕ್ಕೆ ಮಲ್ಕೊಂಡೇ ಇರ್ಬೇಕು ಅನ್ಸತ್ತೆ ರೀ. ನನ್ನ ಪ್ರಾಬ್ಲಮ್
ಇಲ್ಲ ನೋಡ್ರಿ, ಇಲ್ಲ ಎಲ್ಲ ಹಂಗದಾವಲ್ಲ ಇವು.
ಈ ಮನುಷ್ಯ ಮನುಷ್ಯರ ಅದು ಇಲ್ಲಿ ನೀನು
ನಿಮ್ದು ನಿಮ್ಗೆ, ನಂದು ನನಗೆ. ಗುಳ್ಗೆ ಗುಳ್ಗೆ ತೊಗೊಳೋದ್ರಿಂದ ನಂಗೆ ಬರೀ ನಿದ್ದೆ, ಕೆಲಸ ಆಗೋದಿಲ್ಲ, ಬರೀ ನಿದ್ದೆ ಮಂಪ್ರ ಇರ್ತೇನೆ.
ನೋವು ಹೋಗುತ್ತಾನ ಸುಮ್ ಸುಮ್ಮನೆ ಕೊಟ್ಟಿರಂಗಿಲ್ಲ ಅವ್ರು. ಯಾವ್ದೋ ಒಂದು ಮನುಷ್ಯಾಗ ರೋಜಾಡು ಅಂತಂದ್ರೆ ಔಷಧಿ ಕೊಡ್ತಾರೆ, ತೊಳಕ ಕೊಡ್ತಾರೆ. ಇವು ಒಂದು ಗುಳ್ಗಿಗೆ ನೋಡಿ ರೇಟ್ ನೋಡಿ, ನಾ ಒಂದು ಗುಳಿಗೆ ಹತ್ತು ಹತ್ತು ಗುಳ್ಗೆ ಮುನ್ನೂರು ರೂಪಾಯಿ ಅದಾವ್ರಿ. ಹೆಚ್ಚು ಕಮ್ಮಿ ಎರಡು ಮೂರು ಸಾವಿರ ರೂಪಾಯಿ ಗುಳಿಗೆ ಐತಿ. ಇದ್ರೊಳಗೆ ನೋಡ್ರಿ ಎಷ್ಟು ತೊಗೊಂಡಾಳ ನೋಡಿ, ನಾಲ್ಕು ತೊಂದಾಳ. ಈಗ ಮನೆಗೆ ಬಂದು ನಾವು ಮತ್ತೆ ತಿರುಗಿ ದೇಡ್ ತಿಂಗಳು ಆಗಿ ಬಂತ, ಏನು ಗೊತ್ತಾಗೋದಿಲ್ಲ ಸಣ್ಣಕಿ.
ಅವ್ರೇನು ಕೊಡ್ತಾರೆ ಅವಾಗ ನನಗೆ ಅದ್ರ ತೊಂದ್ರೆ ನನಗೆ ಗೊತ್ತು, ಅದು ತೊಗೊಳೋದ್ರ.
ಸುಮ್ ಸುಮ್ಮನೆ ಆಗಂಗಿಲ್ಲ, ಸುಮ್ ಸುಮ್ಮನೆ ಕೊಡಂಗಿಲ್ಲ ಅವರು. ಅದು ಸ್ಕೋರ್ಸ್ ಇರ್ತದೆ, ಸ್ಕೋರ್ಸ್ ಮುಗಿತಾರ ತೊಗೋಬೇಕು, ಗೊತ್ತಾಗಂಗಿಲ್ಲ. ನಾ ಎಷ್ಟು ದಿನ ತೊಗೊಳ ತೊಗೊಳ ಅಂತ ಮಾಡೀನಿ.
ಹಾಗಾಗಿ ಕೆಲಸ ಮಾಡಕ್ಕೆ ಹೋಗ್ಬೇಕಿ ಕೆಲಸ ಮಾಡಕ್ಕೆ ಹೋಗ್ಬೇಕಿ ನಾಳೆ ದಿನ ಗುಳ್ಗೆ ತೊಗೊಂಡು ತೊಗೊಂಡು ಕುಂದಿರ್ತೇನೆ, ನಿದ್ದೆ ಬರ್ತಾ ಮಕ್ಕೊಂಬಿಡ್ತೇನೆ.
ಹಾಂ ಹಾಂ ಅದೇ ಹೆಂಗೆ ಮಾತಾಡ್ದ ನೋಡ್ರಿ.
ಅದು ಮಾಡಿ ಖರೆ ರೀ. ಅವು ಹೆವಿ ಅಂದ್ರೆ ನೋವಿಗೆ ಹೆವಿ ಡೋಸ್ ಕೊಟ್ರೆ ಏನೋ ಗೊತ್ತಿಲ್ಲ, ಬರೀ ನಿದ್ದೆ ಬರ್ತೈತೆ ನಂಗೆ. ನಂಗೆ ನಿಜ ಹೇಳ್ತೀನಿ, ಯಾವಾಗಲೂ ನಂಗೆ ಗುಳಿಗೆ ಅಂದ್ರೆ ಆಗೋದಿಲ್ಲ. ನನಗೆ ಹಿಂಗೆ ಚಪ
ಅಲ್ರಿ, ಮಕ್ಕಳಿಗೆ ಆದ್ರೆ ಏನಾರು ಹೇಳ್ಬೋದು, ಇವು ದನ ಗೊತ್ತಾಗೋದಿಲ್ಲ ರೀ. ಯಾಕಂತಂದ್ರೆ ಮೊನ್ನೆ ಚೆಕಪ್ ಹೋಗೋದಿತ್ತು ರೀ ಮತ್ತೆ ಅದಕ್ಕೆ ಈಗ ಅವ್ರು ಬೈತಾರೆ ಅಂತನ ಆ ಥರ ನಾಟಕ ಮಾಡಿ ಬಂದು ಹೋಗಿ ಬರ್ಲಿಲ್ಲ ದವಾಖಾನಿಗೆ ಬಾ ಅಂತಂದ್ರೆ ಹಿಂಗಂದ್ರೆ ಹೆಂಗೆ ಆರಾಮ ಆಗ್ತದೆ ಅದು? ಮೊದ್ಲಿಂದನೇ ಯಾವಾಗಲೂ ಸ್ವಲ್ಪ ಆಕೆ ಆರೋಗ್ಯೊಳಗೆ ವೀಕ್ ಆದಾಳ್ರಿ ಸ್ವಲ್ಪ, ಯಾಕಂದ್ರೆ ಎರಡು ಸೆಟ್ಟಿಂಗಲ್ಲ. ಹಾಗಾಗಿ ಅವಾಗಾದ್ರೂ ಹಂಗೆ ರೀ ಡೆಲಿವರಿ ಆದಾಗ ನಾನು ಆಕೆಗೆ ಹೊತ್ತು ಹೊತ್ತಿಗೆ ಹೊತ್ತು ಹೊತ್ತಿಗೆ ನಾನು ಗುಳಿಗೆ ಕೊಡ್ತೀನಿ. ಹಿಂಗೆ ಮಾಡಿದ್ರೆ ಹೆಂಗೆ ನೋಡ್ರಿ, ಹೆಂಗೆ ಸ್ವಲ್ಪ ಮನುಷ್ಯರೊಳಗೆ ಬಾ ತಗೋ ಈಗ ಅವ್ನ ಗುಳಿಗೆನ. ಗುಳಿಗೆ ತೊಗೊಂಡ್ರೆ ಆರಾಮ ಹಂಗೆ ಆರಾಮ ಆಯ್ತಾನ?
ಬೆಳಗ್ಗೆ ಹೇಳೋದಿಲ್ಲ ಮಾರಾಯ, ಒಂದೇ ತೊಗೋತೀನಿ ಯಾವ್ದಾರ.
ಏ ಅದ್ಯಾಕೆ ಆರಾಮ ಎದಕ್ಕೆ ಹೇಳಂಗಿಲ್ಲ.
ಅದ್ರ ಪೇನ್ ಕಿಲ್ಲರ್ ಅಂತ ಐತಲ್ಲ, ಅದೊಂದು ತಗೊಡು, ಅದೊಂದು ತೊಗೋತೀನಿ, ಮತ್ತೆ ಯಾವ ಬೇಡ. ನಾ ಬೆಳಗ್ಗೆ ಎದ್ದು ಮಗನ ಸ್ಕೂಲ್ ಕಳಿಸ್ಬೇಕು, ಬೇಗ ಹೇಳ್ಬೇಕು, ಇಲ್ಲಾಂದ್ರೆ ಆಗೋದಿಲ್ಲ.
ಮತ್ತೇನ ಜಗಳ ಮಾಡ್ತೆ ಅಂತ ಜಗಳ ಮಾಡ್ಕೊಂಡು ಹಂಗೆ ಮಾಡಿರ್ತಿ.
ಈಗಲ್ಲ ನಿದ್ದೆ ಜಗಳ ಅಲ್ಲನ, ಇದೇನು ಮುದ್ದು ಮಾಡಿ ಹೇಳ್ದಂಗೆ ಆತನು ಜಗಳನ ಮಾಡಿದೆ.
ಹಾಂ ಜಗಳ ಅಲ್ಲಿ ನಿಂದ ನಡಗ ಇರ್ಬೇಕು ನಿಂದು.
ನಿನ್ನ ಸಂಕ್ ನಿನಗೆ, ನನ್ನ ಸಂಕ್ ನಂಗೆ ಅಷ್ಟ. ಹೋಗು. ಸೊಳ್ಳೆ ನೋಡ್ರಿ ಎಷ್ಟದು ಇವತ್ತು ರೀ. ನೀವು ಇಷ್ಟೊತ್ತು ಸೊಳ್ಳೆ ಇಲ್ಲ ಅಂದಿದ್ರೆ ಇಲ್ಲ, ಎಷ್ಟು ಬಂದ ನೋಡಿ ಸೊಳ್ಳೆ ಇವತ್ತು.
ತಗೋ ಮೊದಲು ತಗೋ. ಹಾಂ
ಹ್ಞೂ ಕೊಡ್ರಿ.
ತಗೋ. ಹ್ಞೂ ಇದೊಂದು ಇನ್ನೊಂದು ಐತೆ ತಗೋ. ಇಲ್ಲ ಈಗ ರಾತ್ರಿ
ಹ್ಞೂ ಹ್ಞೂ
ನಿನ್ಗೆ ಅಡ್ಡಿಗಡಿ ಹಂಗೆ ಮೂಗು ಹಿಡ್ದು ಹಾಕ್ಬೇಕು ನೋಡಿ ಗುಳಿಗೆ.
ಕೈ ಬಿಡು, ಕೈ ಬಿಡು. ಬೇಡ ನಂಗೆ ಬೇಡ ಗುಳ್ಗೆ, ಯಾಕಂದ್ರೆ ಅದು ಹೆವಿ ಇದು.
ಹ್ಞೂ
ಅವ್ರು ಹೇಳ್ಯಾರ ಅಷ್ಟಕ್ಕೂ ಅತಿ ನೋವಿದ್ದ ಮಾತ್ರ ತೋರಿ ಅಂತ ಒಂದು ಗುಳಿಗೆ ಕೊಟ್ರು, ಅದು ಬೇಡ, ಸಾಕು, ಅಷ್ಟು ಸಾಕು.
ಇದೊಂದು ತಗೋ, ಏನೈತೆ.
ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರ್ತೈತೆ ಅನ್ಕೋತೀನಿ. ಇವತ್ತಿನ ಈ ಲಾಗ್ನ ಇಲ್ಲಿಗೆ ಮುಗ್ಸಾಕತ್ತೀನಿ ರೀ. ಆದ್ರೆ ಅಂದ್ಕೊಂಡಿದ್ದೆಲ್ಲ ಈ ಥರ ಮಂಗಳಾರತಿ ತೀರ್ಸತ್ತೀನಿ ಇವತ್ತು ಅಂತೇಳಿ. ಅವ್ರ ಕಷ್ಟ ಅವ್ರಿಗೆ ಗೊತ್ತು ರೀ, ನಂದು ನನಗೆ ಗೊತ್ತು. ಟ್ಯಾಬ್ಲೆಟ್ಸ್ ಅತಿಯಾಗಿ ತೊಳೋದ್ರಿಂದ ಹೆಂಗೆಲ್ಲ ಆಗುತ್ತೆ ಅಂತೇಳಿ. ಏನು ಮಾಡೋಕ್ಕಾಗಲ್ಲ, ಹಾಗೆ ರೀ. ಏನು ಹೇಳಿದ್ರು ಈ ಬೈದು ಹೇಳಿದ್ರೆ ಸಿಟ್ಟಿಗೆ ಸಿಟ್ಟಲ್ಲಿ ಹೇಳಿದ್ರು ಒಳ್ಳೇದು ಕೇಳ್ತಾರೆ ಅನ್ನೋದು ಅಷ್ಟೇ, ಸುಮ್ಮನೆ ಹೋಗ್ತಾ ಇರೋದು. ಓಕೆ, ಸಿಗ್ತೇನೆ ಮುಂದಿನ ಲಾಗಲ್ಲಿ. ಎಲ್ಲರೂ tata, bye, take care, thanks for watching. ನಮಸ್ಕಾರ.